ಊರಿಗೆ ದೊಡ್ಡವರೇ ಕೊಲೆ ಮಾಡಿದವರ ದಶಕನೇ ಕಳೆದೋಯ್ತು. 2012ರ ಪ್ರಕರಣ ಸಿಬಿಐಗೂ ವಯಸ್ಸಾಯ್ತು, ಸಿಬಿಐ ರಿಪೋರ್ಟ್ ಬಂದಾಯ್ತು. ನೆಕ್ಸ್ಟ್ ಏನು ಎಫ್ಬಿಐಗೂ ವಹಿಸ್ಬೇಕಾ? ಮೇಲಿಂದ ಮೇಲೆ ಮೇಲಿಂದ ಮೇಲೆ ಚರ್ಚೆ ಆಗ್ತಿರುವಂತ ವಿಚಾರ ಸೌಜನ್ಯ ಹತ್ಯೆ ಪ್ರಕರಣ. ಸಮೀರ್ ಹೆಗಲ ಮೇಲೆ ಬಂದೂಕನ್ನ ಇಟ್ಟು ಹೊಡೆಯುವಂತ ಕೆಲಸ ಆಗಿದೆ. ಹಾಗಂತ ಸಮೀರ್ ಮಾಡಿರೋ ತಪ್ಪ? ಖಂಡಿತವಾಗ್ಲೂ ಇಲ್ಲ. ಸಮೀರ್ಗೆ ಯಾರು ಧಮ್ಕಿ ಗಿಮ್ಕಿ ಹಾಕುವಂತ ಬಡ್ಡಿ ಮಕ್ಳಿದ್ರೆ ಅವ್ರನ್ನ ಕರ್ಕೊಂಡ್ ಫಸ್ಟ್ ಒಳಗೆ ಹಾಕಿ. ಊರಿನ ಹೆಸರನ್ನ ಧರ್ಮಸ್ಥಳ ಅಂತ ತೆಗೆದುಕೊಂಡಿರೋದು ಒಂದಷ್ಟು ಜನಕ್ಕೆ ವಿರೋಧ. ಸಾಕ್ಷ್ಯಗಳನ್ನ ಕಲೆ ಹಾಕೋದು ಅಷ್ಟೊಂದು ಕಷ್ಟ. ಸೌಜನ್ಯ ಪ್ರಕರಣದಲ್ಲಿ ಸಾಕ್ಷಿಗಳೇ ಇಲ್ಲ ಅನ್ನೋದು ದುರಂತ. ಇದಕ್ಕೆ ಕಾರಣ ಪೊಲೀಸ್ ವ್ಯವಸ್ಥೆ. ಎಲ್ಲಕ್ಕಿಂತ ಅದ್ಭುತ ಅಂದ್ರೆ ರಾಜಮೌಳಿ ಚಿತ್ರವನ್ನ ಕೂಡ ಮೀರಿಸುವಂತಹ ಎಡಿಟಿಂಗ್. ಮೌನಂ ಸಮ್ಮತಿ ಲಕ್ಷಣಂ ಅನ್ನೋದನ್ನ ಸೂಚಿಸುತ್ತ. ನಮಸ್ಕಾರ ವೀಕ್ಷಕರೇ, ಊರಿಗೆ ದೊಡ್ಡವರೇ ಕೊಲೆ ಮಾಡಿದವರ ಕ್ವಶನ್ ಮಾರ್ಕ್. 30 ನಿಮಿಷ 8 ಸೆಕೆಂಡ್ನ ಈ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದ ಅತಿ ದೊಡ್ಡ ಸೆನ್ಸೇಷನ್. ಕಳೆದ ಕೆಲ ದಿನಗಳಿಂದ ಕೇವಲ ಕನ್ನಡಿಗರ ನಡುವೆ ಅಷ್ಟೇ ಅಲ್ಲ, ಕರ್ನಾಟಕದಲ್ಲಷ್ಟೇ ಅಲ್ಲ, ಇಡೀ ವಿಶ್ವಾದ್ಯಂತ ಇರುವ ಕನ್ನಡಿಗರ ನಡುವೆ ನಡೆಯುತ್ತಿರುವಂತಹ ಅತಿ ದೊಡ್ಡ ಚರ್ಚೆ. ಅದಕ್ಕೆ ಕಾರಣ ಆ ಕ್ಷೇತ್ರ ಮತ್ತು ಆ ಕುಟುಂಬ. ಅದ್ಭುತವಾದ ವಿಡಿಯೋ. ಮೊದಲನೇದಾಗಿ ಒಂದೇ ಒಂದು ರಿಕ್ವೆಸ್ಟು, ಯಾರಾದರೂ ಈ ವಿಡಿಯೋವನ್ನ ಮಾಡಿದಂಥ ಯೂಟ್ಯೂಬರ್ ಸಮೀರ್ಗೆ ಧಮಕಿ ಹಾಕೋದು, ಅವ್ರ ವಿರುದ್ಧ ಅನವಶ್ಯಕ ಕಾಮೆಂಟ್ ಮಾಡೋದು ದಯವಿಟ್ಟು ಮಾಡಬೇಡಿ. ಸಮೀರ್ ಅವರ ಕೆಲಸ ಶ್ಲಾಘನೀಯ. ಯಾಕಂದ್ರೆ ಇಲ್ಲಿ ಸೌಜನ್ಯಗೆ ನ್ಯಾಯ ಒದಗಿಸಬೇಕು. ಆದ್ರೆ ಸೌಜನ್ಯಗೆ ನ್ಯಾಯ ಸಿಗುತ್ತಾ? 2012ರ ಪ್ರಕರಣ ಸಿಬಿಐಗೂ ವಯಸ್ಸಾಯ್ತು, ಸಿಬಿಐ ರಿಪೋರ್ಟ್ ಬಂದಾಯ್ತು, ನೆಕ್ಸ್ಟ್ ಏನು ಎಫ್ಬಿಐಗೂ ವಹಿಸ್ಬೇಕಾ? ಸೌಜನ್ಯ ಅತ್ಯಾಚಾರ ಮತ್ತು ಹತ್ಯೆ ಪ್ರಕರಣದಲ್ಲಿ ಆರಂಭದಲ್ಲೇ ಸಾಕ್ಷಿಗಳನ್ನ ನಾಶ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಈ ಪ್ರಕರಣ ತನಿಖೆನ ಯಾರಿಗೆ ಕೊಟ್ಟರೂ ಕೂಡ ಅದರ ಫಲಿತಾಂಶ ಇಷ್ಟೆ. ಆದರೂ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಚರ್ಚೆ ಆಗ್ತಿರುವಂಥ ವಿಚಾರ ಸೌಜನ್ಯ ಹತ್ಯೆ ಪ್ರಕರಣ. ಸಮೀರ್ ಅವರ ಧೈರ್ಯವನ್ನ ಮೆಚ್ಚಬೇಕು. ಆದ್ರೆ ನಾಲ್ಕು ಗೋಡೆಗಳ ಮಧ್ಯೆ ಕುಳಿತು ಅಷ್ಟೆಲ್ಲ ಮಾಹಿತಿಯನ್ನ ಕಲೆ ಹಾಕಿರುವಂಥ ಸಮೀರ್ ಹಿಂದೆ ಅತಿ ದೊಡ್ಡ ಕಾಣದ ಕೈಗಳು ಕೆಲಸ ಮಾಡಿವೆ. ಇದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರನೇ. ಹಾಗಂತ ಸಮೀರ್ ಮಾಡಿರೋ ತಪ್ಪ? ಖಂಡಿತವಾಗ್ಲೂ ಇಲ್ಲ. ಸಮೀರ್ಗೆ ಯಾರು ಧಮ್ಕಿ ಗಿಮ್ಕಿ ಹಾಕುವಂಥ ಬಡ್ಡಿ ಮಕ್ಳಿದ್ರೆ ಅವ್ರನ್ನ ಕರ್ಕೊಬಂದು ಫಸ್ಟ್ ಒಳಗೆ ಹಾಕಿ. ಯಾಕೆಂದ್ರೆ ಇದು ಪ್ರತಿಯೊಬ್ಬ ಮನೆಯ ಹೆಣ್ಣು ಮಕ್ಕಳ ಕತೆ, ನೋವಿನ ಕತೆ. ವಿಕೃತ ಮನಸ್ಸುಗಳು ಮಾಡಬೇಕಾಗಿದ್ದನ್ನೆಲ್ಲ ಮಾಡಿಬಿಟ್ಟು ಆರಾಮಾಗಿ ಅಡ್ಡಾಡ್ಕೊಂಡಿರುವಂಥ ಕತೆ.
Santosh Rao ಜೈಲಲ್ಲಿದ್ರು, ಆದರೂ ಆತ ನಿರಪರಾಧಿ. ಭಾರತದ ಕಾನೂನು ವ್ಯವಸ್ಥೆಯಲ್ಲಿ ಒಂದು ಮಾತಿದೆ, 100 ಜನ ಅಪರಾಧಿಗಳಿಗೆ ಶಿಕ್ಷೆ ಆಗದಿದ್ರು ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರದು. ಆದ್ರೂ ಸಂತೋಷ್ ರಾವ್ ಶಿಕ್ಷೆಯನ್ನ ಅನುಭವಿಸಿ ಬಂದವರು. ಆದ್ರೀಗ ನಿರಪರಾಧಿಯನ್ನ ಹಣೆಪಟ್ಟಿ ಇದೆ, ಇಲ್ಲ ಅಂತೇನಲ್ಲ. ಹಾಗಾದರೆ ಗೌಡ್ರ ಕುಟುಂಬ ಎಲ್ಲೂ ಹೆಸರನ್ನು ತೆಗೆದುಕೊಂಡಿಲ್ಲ ಸಮೀರ್, ಅಥವಾ ಸಮೀರ್ ಕೈಯಲ್ಲಿ ವಿಡಿಯೋ ಮಾಡಿಸಿದವರು. ಆದರೆ ಧರ್ಮಸ್ಥಳ ಅನ್ನೋ ಹೆಸರು ಸಾಕಷ್ಟು ಜನಕ್ಕೆ ವಿರೋಧವಾಗಿದೆ ಅನ್ನೋದು ಸೋಷಿಯಲ್ ಮೀಡಿಯಾದಲ್ಲಿ ನಡೆಯುತ್ತಂತ ಚರ್ಚೆ. ನಾವು ಯೋಗರಾಜ್ ಭಟ್ರ ಮೂವಿ ನೋಡ್ತೀವಿ, ಕೊಡಗಿನ ಮಾಂದಲ್ಪಟ್ಟಿನ ಮುಗಿಲ್ಪೇಟೆ ಅಂತ ತೋರಿಸ್ಬಿಡ್ತಾರೆ. ಇತ್ತೀಚೆಗೆ ಶಿವಣ್ಣ ಅವರ ಭೈರತಿ ರಣಗಲ್ ನೋಡಿದ್ವಿ, ಬಳ್ಳಾರಿಯ ತೋರಣಗಲ್ಲನ್ನ ರಣಗಲ್ಲಂತ ತೋರಿಸ್ತಾರೆ. ಇಲ್ಲಿ ಗೌಡ್ರ ಕುಟುಂಬ ಅಂತಾಯ್ತು, ಹೆಸರನ್ನ ತೆಗೆದುಕೊಂಡಿಲ್ಲ, ನೇರವಾಗಿ ಧರ್ಮಾಧಿಕಾರಿ ಅವರ ಕುಟುಂಬವನ್ನೇ ಟಾರ್ಗೆಟ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಗೊತ್ತಿರೋದಲ್ಲ, ಅದೇ ಸತ್ಯ ಆ ವಿಡಿಯೋದಲ್ಲಿರುವಂಥದ್ದು. ಆದರೆ ಊರಿನ ಹೆಸರನ್ನ ಧರ್ಮಸ್ಥಳ ಅಂತ ತೆಗೆದುಕೊಂಡಿರೋದು ಒಂದಷ್ಟು ಜನಕ್ಕೆ ವಿರೋಧ ಅನ್ನೋದು ಚರ್ಚೆ ಆಗ್ತಿರುವಂತ ವಿಚಾರ. ಇದು ನನ್ನ ಅಭಿಪ್ರಾಯ ಅಲ್ಲ. ಹೌದು ಸರ್, ಮೈಸೂರಲ್ಲಿ ಏನಾದ್ರು ಕ್ರೈಮ್ ಆಯ್ತು ಅಂದ್ರೆ ಮೈಸೂರು ಹೆಸರು ತಗೊಳ್ಳೇಬೇಕು, ಬೆಂಗಳೂರಲ್ಲಿ ಆಯ್ತು ಅಂದ್ರೆ ಬೆಂಗಳೂರು ಹೆಸರು ತಗೊಳ್ಳೇಬೇಕು, ಅದ್ರಲ್ಲಿ ಏನ್ ತಪ್ಪು ಅನ್ನೋದು ಒಂದಷ್ಟು ಜನರ ವಾದ. ಆದರೆ ಧರ್ಮಸ್ಥಳ ಅನ್ನೋ ವಿಚಾರ ಬಂದಾಗ ಆ ಕ್ಷೇತ್ರಕ್ಕೆ ತನ್ನದೇ ಆದ ಪಾವಿತ್ರತೆ ಇದೆ. ಈ ಹಿಂದೆ ಗೊತ್ತಿಲ್ಲ, ಎಲ್ಲವೂ ಅಂತೆ ಕಂತೆ. ಈ ಹಿಂದೆ ಹುಲಿ ಮತ್ತು ಹಸು ಒಂದೇ ಬಾವಿಯಲ್ಲಿ ನೀರು ಕುಡಿತಾ ಇದ್ದಿದ್ದನ್ನ ನೋಡಿದಂತ ಶಿವ, ಹುಲಿ ಮತ್ತು ಹಸು ಒಂದೇ ಬಾವಿಯಲ್ಲಿ ನೀರು ಕುಡಿತಿದ್ಯಾ, ಇಷ್ಟೊಂದು ಧರ್ಮ ಇದೆಯಾ ಇಲ್ಲಿ ಅಂತ ತಪಸ್ಸಿಗೆ ಕೂತಂತ ಕ್ಷೇತ್ರವೇ ಧರ್ಮಸ್ಥಳ ಅಂತಾರೆ. ಅಂದ್ರೆ ಅದೊಂದು ನಂಬಿಕೆ, ಅದೊಂದು ಪುರಾಣ. ಇಂಥ ಕ್ಷೇತ್ರ ಇಲ್ಲಿ ಯಾವ ಸರ್ಕಾರ, ಯಾವ ಕಾನೂನು ಏನು ಇಲ್ಲದಂಥ ಸಂದರ್ಭದಲ್ಲಿ ಹುಟ್ಕೊಂಡಂಥ ಪುಣ್ಯಕ್ಷೇತ್ರ. ಅದನ್ನ ಒಂದು ವರ್ಗ, ಒಂದು ಸಮುದಾಯ, ಒಂದಷ್ಟು ಜನ ಬುದ್ಧಿ ಬಂದಾಗಿನಿಂದಲೋ ಅಥವಾ ಆ ನಂತರದಲ್ಲೋ ಅದನ್ನು ಆರಾಧಿಸ್ಕೊಂಡು ಬಂದಿದ್ದಾರೆ. ಇಲ್ಲಿ ಚರ್ಚೆ ಆಗ್ಬೇಕಾಗಿರುವಂಥ ವಿಚಾರ ಸೌಜನ್ಯಗೆ ನ್ಯಾಯ ದೊರಕಬೇಕು. ವೀಕ್ಷಕರ, ಒಂದು ಮಾತನ್ನು ಹೇಳ್ತೀನಿ. ನೋಯ್ಡಾದಲ್ಲಿ ಒಂದು ಕೇಸ್ ಆಗುತ್ತೆ 2008ರಲ್ಲಿ, ಆರುಷಿ ಹತ್ಯೆ ಪ್ರಕರಣ. ಆ ಪ್ರಕರಣಕ್ಕೆ ಇಲ್ಲಿಯವರೆಗೂ ಕೂಡ ಲಾಜಿಕಲ್ ಎಂಡ್ ಸಿಕ್ಕೇ ಇಲ್ಲ. ಮೊದಲು ಕೆಲಸದವ್ರು ಅರೆಸ್ಟ್ ಆಗುತ್ತೆ, ಅಪ್ಪ ಅಮ್ಮನ ಅರೆಸ್ಟ್ ಆಗುತ್ತೆ. ಕೊನೆಗೆ ಅಲಹಾಬಾದ್ ಕೋರ್ಟ್ ಹೇಳದಂತ ಒಂದೇ ಒಂದು ಸಂದೇಶ, ಈ ಹತ್ಯೆಯನ್ನ ಒಂದ ವೈದ್ಯ ಮಾಡಿರ್ಬೇಕು, ಇಲ್ಲ ಬುಚ್ಚರ್ ಮಾಡಿರ್ಬೇಕು, ಕಸಾಯಿಖಾನೆಯಲ್ಲಿ ಕೆಲಸ ಮಾಡ್ತಾರಲ್ಲ. ಯಾಕಂದ್ರೆ ಅಷ್ಟು ನಾಜೂಕಾಗಿ ಆರುಷಿ ತಲ್ವಾರ್ ಹತ್ಯೆ ಆಗಿರುತ್ತೆ. ಇನ್ನೂ ಕೂಡ ಅದಕ್ಕೆ ಅಂತ್ಯ ಸಿಕ್ಕಿಲ್ಲ. ಸೌಜನ್ಯ ಪ್ರಕರಣ ಕೂಡ ಹಾಗೆ. ಆರಂಭದಲ್ಲೇ ತನಿಖಾಧಿಕಾರಿಗಳನ್ಬೇಕಾ, ಪೊಲೀಸರು ಅನ್ಬೇಕಾ ಗೊತ್ತಿಲ್ಲ, ಆರಂಭದಲ್ಲೇ ಪ್ರಕರಣವನ್ನ ಹಳ್ಳ ಹಿಡಿಸೋ ಕೆಲಸ ಆಗೋಗಿದೆ. ಹೀಗಾಗಿ ಅದು CBIಗೆ ಕೊಟ್ಟರು ಅಷ್ಟೇ.
FBIಗೆ ಕೊಟ್ಟರು ಅಷ್ಟೇ. ಆದರೂ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಪ್ರಕರಣ ರುಚಿ ಕೇಳ್ತಿರೋದ್ರಿಂದ ಏನೋ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ಜನರಲ್ಲಿದೆ. ಸಮೀರ್ ಹೇಳಿರೋ ವಿಡಿಯೋದಲ್ಲಿರುವಂಥ ಪ್ರತಿಯೊಂದು ಅಂಶ ಸತ್ಯವೇ ಅನ್ನೋದಾದರೆ ನಿಜಕ್ಕೂ ಸರ್ಕಾರಗಳು ಮರು ತನಿಖೆಗೆ ಆದೇಶಿಸಬೇಕು. ಯಾಕಂದ್ರೆ ಇಲ್ಲಿ ನ್ಯಾಯ ಸಿಗಬೇಕಾಗಿರೋದು ಸೌಜನ್ಯಕ್ಕೆ. ಒಂದು ವಿಡಿಯೋ ಇಷ್ಟೆಲ್ಲ ಸಂಚಲನವನ್ನ ಮಾಡುತ್ತೆ ಅನ್ನೋದೇ ಆದರೆ ಸಾಕ್ಷ್ಯಗಳನ್ನ ಕಲೆ ಹಾಕೋದು ಅಷ್ಟೊಂದು ಕಷ್ಟನಾ? 2012ರಲ್ಲಿ ಆದಂಥ ಈ ಪ್ರಕರಣ ಸ್ಮಾರ್ಟ್ ಫೋನ್ ಇತ್ತು 2012ರಲ್ಲಿ. ಯಾಕಂದ್ರೆ ನಾವು ತುಂಬ ಟೆಕ್ನಿಕಲ್ ಆಗಿ ಕ್ಯಾಮ್ರಾ ಮುಂದೆ ನಿಂತು ಮಾತಾಡಿದ ತಕ್ಷಣ ವಾವ್ ಅನ್ಸಲ್ಲ. ತನಿಖಾಧಿಕಾರಿಗಳು, ಅದಕ್ಕೆ ಸಂಬಂಧಪಟ್ಟವರು, ಸರ್ಕಾರದವರು ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು. 2012ರಲ್ಲಿ ಸ್ಮಾರ್ಟ್ ಫೋನ್ ಇತ್ತು, ನೆಟ್ವರ್ಕ್ ಇತ್ತು. ನಿಜಕ್ಕೂ ಆ ಘಟನೆಯಾದ ಸುತ್ತಮುತ್ತ ಸ್ಥಳದಲ್ಲಿ ಯಾವೆಲ್ಲ ನಂಬರ್ಗಳ ಕೆಲಸ ಮಾಡಿವೆ, ಯಾವುದೆಲ್ಲ ನೆಟ್ವರ್ಕ್ ಕೆಲಸ ಮಾಡಿದೆ, ಆ ವಿಡಿಯೋದಲ್ಲಿ ಇರುವಂತೆ ಯಾರೊಬ್ರು ವಿದೇಶದಿಂದ ಬರ್ತಾರಾ, ಆ ಕ್ರೈಮನ್ನ ಮಾಡ್ತಾರಾ, ಏನ್ ಬೇಕಾದರೂ ಸಾಕ್ಷಿಯನ್ನ ಕಲೆ ಹಾಕಬಹುದು. ಆದರೆ ಸೌಜನ್ಯ ಪ್ರಕರಣದಲ್ಲಿ ಸಾಕ್ಷಿಗಳೇ ಇಲ್ಲ ಅನ್ನೋದು ದುರಂತ. ಇದಕ್ಕೆ ಕಾರಣ ಪೊಲೀಸ್ ವ್ಯವಸ್ಥೆ. ಅವರವರ ಮನೆಯಲ್ಲಿ ಮಾತ್ರ ಇಂಥ ಪ್ರಕರಣಗಳಾದಾಗ ಅದರ ತೀವ್ರತೆ, ಅದರ ಅನಿವಾರ್ಯತೆ, ಅದರ ನೋವು ಅರ್ಥ ಆಗೋದು. ಕಂಡೋರ್ ಮನೆ ಹೆಣ್ಣು ಮಕ್ಕಳು ವಿಚಾರ ನಮ್ಗೆ ಯಾಕೆ ಅನ್ಕೊಂಡು ಪೊಲೀಸವರು ಪ್ರಕರಣದ ದಿಕ್ಕನ್ನೇ ತಪ್ಪಿಸ್ಬಿಟ್ಟಿದ್ದಾರೆ. ಹೀಗಾಗಿ ಸಮೀರ್ ಮಾಡಿರುವಂಥ ವಿಡಿಯೋಗೆ ಹ್ಯಾಟ್ಸ್ ಆಫ್. ಆದರೆ ಧರ್ಮಸ್ಥಳ ಅನ್ನೋ ಹೆಸರು, ಗೌಡ್ರ ಕುಟುಂಬ ಏನಿದೆ ಅದರಲ್ಲಿ ಎಲ್ಲರಿಗೂ ಗೊತ್ತಿರೋದು, ನೇರವಾಗಿ ತಗೊಂಡ್ಬಿಡ್ಬೋದಿತ್ತು ಹೆಸರನ್ನ. ತಗೊಂಡ್ರೆ ಟೆಕ್ನಿಕಲ್ ಆಗಿ ಇಶ್ಯೂ ಆಗುತ್ತೆ, ಕಾನೂನು ರೀತಿಯಲ್ಲಿ ಕ್ರಮ ಆಗತ್ತೆ. ಎಲ್ಲವನ್ನ ಆಲೋಚಿಸಿ, ಎಲ್ಲವನ್ನ ನೀಟಾಗಿ, ಇಲ್ಲಿ ಬರ್ದಿರುವಂಥ ಸ್ಕ್ರಿಪ್ಟ್ ಸೂಪರ್, ಇಲ್ಲಿ ತೋರಿಸಿರುವಂಥ ನರೇಶನ್ ನಿರೂಪಣೆ ಸೂಪರು. ಎಲ್ಲಕ್ಕಿಂತ ಅದ್ಭುತ ಅಂದರೆ ರಾಜಮೌಳಿ ಚಿತ್ರವನ್ನ ಕೂಡ ಮೀರಿಸುವಂತಹ ಎಡಿಟಿಂಗ್, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನ ಬಳಸಿಕೊಂಡು ಮಾಡಿರುವಂಥ ಎಡಿಟಿಂಗ್. ವೀಕ್ಷಕರೇ, ಇಲ್ಲಿ ಯಾರ ತೇಜೋವಧೆ ಯಾರು ಆಗೋಗ್ಲಿ ಅಥವಾ ಯಾರು ಸೂಪರ್ ಹೀರೋ ಬೇಕಾರ ಆಗೋಗ್ಲಿ, ನ್ಯಾಯ ಸಿಗಬೇಕಾಗಿರೋದು ಸೌಜನ್ಯಗೆ. ಸಮೀರ್ ಕೂಡ ಅದೇ ಹಾದಿಯಲ್ಲಿ ಕೆಲಸವನ್ನ ಮಾಡಿರೋದು. ಆದರೆ ಗೊತ್ತಿಲ್ಲ, ಇಲ್ಲಿ ಯಾವಾಗ ಸೌಜನ್ಯ ಪ್ರಕರಣ ಮೇಲಿಂದ ಮೇಲೆ ಚರ್ಚೆ ಆದಾಗ ಬರೋದು ಪೇಮೆಂಟ್ ವಿಚಾರ ಮಾತ್ರ. ಗೌಡ್ರ ಕುಟುಂಬದ ಪರ ಮಾತಾಡಿದಾಗ ಒಂದಷ್ಟು ಜನ ಪೇಮೆಂಟ್ ಅಂತಾರೆ, ಈ ಕಡೆ ಅದರ ವಿರುದ್ಧವಾಗಿ ಮಾತನಾಡಿದಾಗ ಯಾರೋ ಮಾಜಿ ಪೊಲೀಸ್ ಅಧಿಕಾರಿ ಆಗಿರ್ಬೋದು ಅಥವಾ ತಿಮ್ರೋಡಿ ಆಗಿರ್ಬೋದು, ಯಾರು ಬೇಕಾದ್ರೆ ಆಗಿರ್ಬೋದು, ಅವ್ರ ವಿರುದ್ಧ ಕೂಡ ಮತ್ತೆ ಆರೋಪಗಳು ಕೇಳಿಬರುತ್ತೆ.
ಇದು ಪರ ವಿರುದ್ಧ ಚರ್ಚೆ ಮಾಡೋದಕ್ಕಿಂತ ಹೆಚ್ಚಾಗಿ ಸೌಜನ್ಯ ನ್ಯಾಯ ಸಿಗಬೇಕು. ಧರ್ಮಸ್ಥಳದಲ್ಲಿ ನಿಜಕ್ಕೂ ಧರ್ಮ ಇರೋದೇ ಆದರೆ ಈ ಪ್ರಕರಣ ಒಂದು ತಾರ್ಕಿಕ ಅಂತ್ಯಕ್ಕೆ ಬರಬೇಕು, ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು. ಅಥವಾ ಆ ಅಣ್ಣಪ್ಪ ಅಥವಾ ಮಂಜುನಾಥನೇ ಅಪರಾಧಿಗಳು ಬಂದು ಕೋರ್ಟ್ ಮುಂದೆ ನಾವೇ ಮಾಡಿದ ಸ್ವಾಮಿ ಪಾಪ ಪ್ರಜ್ಞೆ ಅನ್ನೋ ರೀತಿಯಲ್ಲಿ ಸರೆಂಡರ್ ಆಗಬೇಕು. ಯಾಕಂದ್ರೆ ಇಷ್ಟು ವರ್ಷ ಆದರೂ ಇದು ಜೀವಂತವಾಗಿದೆ. ಸೌಜನ್ಯ ಸತ್ತಿಲ್ಲ, ಸೌಜನ್ಯ ಎಲ್ಲರ ನಡುವೆ ಜೀವಿಸ್ತಾ ಇದ್ದಾಳೆ. ಅದಕ್ಕೆ ನ್ಯಾಯ ಸಿಗಬೇಕು ಅನ್ನೋದಷ್ಟೇ ಈ ವಿಡಿಯೋನ ಉದ್ದೇಶ. ಅನವಶ್ಯಕವಾಗಿ ಇವ್ರ ವಿರುದ್ಧ ಅವರು, ಅವ್ರ ವಿರುದ್ಧ ಇವರು ಟೀಕೆಗಳನ್ನ ಮಾಡೋದ್ಕಿಂತ, ಅಥವಾ ಯಾವುದೋ ಒಂದು ಕುಟುಂಬ ಅದನ್ನು ತಪ್ಪನ್ನು ಮಾಡಿದ್ರೆ ಖಂಡಿತವಾಗ್ಲೂ ಅವರಿಗೆ ಶಿಕ್ಷೆ ಆಗಬೇಕು. ಆದರೆ ಸಂಪೂರ್ಣ ನಂಬಿಕೆ ಅಥವಾ ಸಂಪೂರ್ಣ ವ್ಯವಸ್ಥೆ ಅಥವಾ ಒಂದು ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂಥ ಕೆಲಸ ಯಾರಿಂದ ಕೂಡ ಆಗಬಾರದು. ಇಲ್ಲಿ ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಸಮೀರ್ ಕೆಲಸ ಶ್ಲಾಘನೀಯ. ಯಾಕಂದ್ರೆ ಏನ್ ಮಾಡ್ಬಿಡ್ತಾರೆ, ಒಂದ್ ಚೂರು ಮಾತ್ರ ಕಟ್ ಮಾಡ್ಬಿಟ್ಟು ಟ್ರಾಲ್ ಮಾಡ್ಕೊಬಿಡ್ತಾರೆ. ನಿಮ್ಮನೆ ಹೆಣ್ಮಗಳಲ್ವಾ ಸೌಜನ್ಯ? ಖಂಡಿತವಾಗ್ಲೂ ಸಂಪೂರ್ಣ ವಿಡಿಯೋವನ್ನ ನೋಡಿ ನಿಜಕ್ಕೂ ಇದಕ್ಕೆ ನ್ಯಾಯ ಸಿಗಬೇಕು. ಕೇವಲ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡಿದ ತಕ್ಷಣ ಈ ಚರ್ಚೆ ಚರ್ಚೆಯಾಗಿ ಉಳಿಬಾರ್ದು. ನಿಜಕ್ಕೂ ನ್ಯಾಯ ಸಿಗಬೇಕು. ಕೇವಲ ಸೌಜನ್ಯ ಪ್ರಕರಣ ಅಲ್ಲ, DK Ravi ಎಂಥ ಅಧಿಕಾರಿ ರೀ, ಅವರ ಆತ್ಮಹತ್ಯೆ ಪ್ರಕರಣ ಆಗಿರ್ಬೋದು, ಗಣಪತಿ ಪೊಲೀಸ್ ಅಧಿಕಾರಿ ಆತ್ಮಹತ್ಯೆ ಪ್ರಕರಣ ಆಗಿರ್ಬೋದು, DJ Halli KJ Halli ಗಲಭೆಗಳಾಗಿರ್ಬೋದು, ಪ್ರಕರಣಗಳು ಹಂಗೆ ಇತಿಹಾಸದ ಪುಟದಲ್ಲಿ ಮರೆಮಾಚುತ್ತಾ ಇದೆ. ಎಲ್ಲವೂ ಹೊರಗೆ ಬರಬೇಕು, ಎಲ್ಲರಿಗೂ ನ್ಯಾಯ ಸಿಗಬೇಕು. ದಯವಿಟ್ಟು ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಿರುವಂಥ ಚರ್ಚೆ, ಗೌಡ್ರ ಕುಟುಂಬದ ಹೆಸರು ತಗೊಂಡಿಲ್ಲ, ಧರ್ಮಸ್ಥಳದ ಹೆಸರನ್ನು ಯಾಕೆ ತಗೊಂಡಿದ್ದೀರಾ? ಅದಕ್ಕೆ ತನ್ನದೇ ಆದ ಒಂದು ಪಾವಿತ್ರತೆ ಇದೆ, ಅದಕ್ಕೆ ಕಪ್ಪು ಮಸಿ ತರುವಂಥ ಕೆಲಸ ಮಾಡಬಾರ್ದು. ಇವೆಲ್ಲವೂ ಬಗೆಹರಿಬೇಕಂದ್ರೆ ಆ ಗೌಡ್ರ ಕುಟುಂಬದವರೇ ಬಂದು ಮಾತಾಡಬೇಕು, ಅಥವಾ ಮೌನಂ ಸಮ್ಮತಿ ಲಕ್ಷಣಂ ಅನ್ನೋದನ್ನ ಸೂಚಿಸುತ್ತಾ ಗೊತ್ತಿಲ್ಲ. ಇಲ್ಲಿ ಯಾರು ದೊಡ್ಡವರು ಯಾರು ಚಿಕ್ಕವರು, ಸೌಜನ್ಯ ನ್ಯಾಯ ಸಿಗಬೇಕು. ನೀವು ಕೂಡ ವಿಡಿಯೋ ಬಗ್ಗೆ ಕಾಮೆಂಟ್ ಮಾಡಿ. ಧನ್ಯವಾದಗಳು.
Connect Karnataka, ಇದು ನಿಮ್ಮ ನೆಟ್ವರ್ಕ್.